ನಮಸ್ತೆ. Mane Vaidya ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ತುಂಬ ಅದ್ಭುತವಾಗಿ ನೀವು ನಡೆಸ್ಕೊಡ್ತಾ ಇದ್ದೀರಿ. ಹಾಗೆ ನಮ್ಮ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥ ಪದಾರ್ಥಗಳನ್ನು ಮತ್ತು ನಮ್ಮ ಹಿತ್ತಲಲ್ಲಿರ್ತಕ್ಕಂಥ ಒಂದು ಸಸ್ಯಗಳನ್ನು ಬಳಸ್ಕೊಂಡು ನೀವು ಯಾವ ರೀತಿ ಗುಣಪಡಿಸ್ಕೋಬೋದು ಅಂತ ತೋರಿಸಿದ್ದೀರಲ್ವ. ಸೊ ಅಂಥ ಒಂದು ಕೆಲವು ಕಾಯಿಲೆಗಳಿಗೆ ನಾವು ಹಲ್ಲು ನೋವಿಗಾಗಿರ್ಬೋದು ಅಥವಾ ತಲೆನೋವಿಗಾಗಿರ್ಬೋದು, ಹೊಟ್ಟೆ ನೋವಿಗೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ನಾವು ಈ ಒಂದು ಸಮಸ್ಯೆಯಿಂದ ಹೊರ ಬಂದಿದ್ದೇವೆ. ಸೊ ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ತಂದೆಯವರಿಗೆ ಸುಮಾರು ಐವತ್ತೈದು ವರ್ಷ ಆಯುಷ್ಯು ವಯಸ್ಸು, ಅವರಿಗೆ ಉಸಿರಾಟದ ತೊಂದರೆ ಇದ್ದು ಇದಕ್ಕೂ ಮುನ್ನ ನಾವು ಹಲವಾರು ವೈದ್ಯರ ಬಳಿ ತೋರಿಸಿದ್ದೇವೆ. ಆದರೂ ಅವರಿಗೆ ಆ ಒಂದು ಉಸಿರಾಟದ ಸಮಸ್ಯೆ ಕಡಿಮೆ ಆಗಿಲ್ಲ. ಹಾಗೂ ಅವರು ರಾತ್ರಿ ತುಂಬ ಕೆಮ್ತಾರೆ. ಯಾವುದೇ ರೀತಿಯ ಪರಿಹಾರ ಮಾಡಿಕೊಂಡ್ರೂ ಕೂಡ ಅವರಿಗೆ ಗುಣ ಕಾಣಿಸ್ತಾ ಇಲ್ಲ. ಸೊ ನಿಮ್ಮ ಮನೆ ವೈದ್ಯದಲ್ಲಿ ಈ ಒಂದು ಉಸಿರಾಟದ ತೊಂದರೆಗೆ ಅಥವಾ ಅಸ್ತಮ ಅಂತೇನು ಹೇಳ್ತಾರವ, ಆ ಥರ ತೊಂದರೆಗೆ ಔಷಧಿ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವರು ಬೆಂಗಳೂರಿನಿಂದ ಮಂಗಳ ಅನ್ನೋರು ಕರೆ ಮಾಡಿದ್ದಾರೆ. ಸ್ನೇಹಿತರೆ, ಸೊ ಇವ್ರ ತಂದೆಗೆ ಐವತ್ತೈದು ವರ್ಷ. ಅಂದರೆ ನಮ್ಮ ಶರೀರದಲ್ಲಿ ಏನಾಗ್ತದೆ ಅಂತಂದರೆ ಈ ವಾತ ಪಿತ್ತ ಕಫ ಅಂತ ಏನು ಹೇಳ್ತೀವಲ್ವ, ಈ ಅಸ್ತಮನು ಕೂಡ ಒಂದು ವಾತದ ಕಾಯಿಲೆ ಅಂತ ಹೇಳ್ತೇವೆ ನಾವು. ವಾತ ಅಂದರೆ ವಾಯು. ಸೊ ವಾಯು ಕಾಯಿಲೆ ಆಗಿರೋದ್ರಿಂದ ಈ ಅಸ್ತಮಗೆ ಏನು ಮಾಡ್ಬೋದು ಅಂದರೆ ವಾತನಾಶಕಗಳನ್ನು ನಾವು ಅತಿ ಹೆಚ್ಚಾಗಿ ಅಡುಗೆಯಲ್ಲಿ ಬಳಸಬೇಕು. ಸೊ ವಾತನಾಶಕಗಳು ಯಾವುವು ಅಂತಂದರೆ ನಿಮ್ಗೆ ಗೊತ್ತಿರುವ ಹಾಗೆ ಬಹುಶಃ ಈ ಶುದ್ಧವಾದಂತಹ ಗಾಣದ ಎಣ್ಣೆ ಕೂಡ ಒಂದು ಔಷಧಿಯ ಕೆಲಸ ಮಾಡ್ತದೆ. ಆಮೇಲೆ ಈ ಕೊಬ್ಬರಿ ಎಣ್ಣೆ ಮತ್ತು ಬೆಲ್ಲ ತಿನ್ನೋದ್ರಿಂದನೂ ಕೂಡ ನಮಗೆ ಉಸಿರಾಟದ ಸಮಸ್ಯೆ ಸರಿ ಹೋಗ್ತದೆ ಮತ್ತು ಅಸ್ತಮ ಸರಿ ಹೋಗ್ತದೆ. ಹಾಗೆ ಈ ಭಾಳ ಮುಖ್ಯವಾಗಿ ಇವರಿಗೆ ಐವತ್ತೈದು ವರ್ಷ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ಮಲಬದ್ಧತೆ ಸಮಸ್ಯೆಯೂ ಕೂಡ ಇರುವಂತಹ ಸಂಭವವಿದೆ. ಸೊ ಇವರು ಹೊಟ್ಟೆನ ಕ್ಲೀನ್ ಮಾಡ್ಕೋಬೇಕು. ಅಂದರೆ ನೀವು ಈ ಒಂದು ತ್ರಿಫಲಾ ಚೂರ್ಣ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ಗೊತ್ತಿರತಕ್ಕಂತಹ ಈ ಮಲವಿಸರ್ಜಕ ಏನಿದಾವಲ್ವ ಆಯುರ್ವೇದಿಕಲ್ಲಿ ಅಥವಾ ಈ ಒಂದು ಪ್ರಕೃತಿ ದತ್ತವಾಗಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ತೆಗೆದುಕೊಂಡು ನಾವೇನು ಮಾಡಬೇಕು, ಕ್ಲೀನಾಗಿ ನಾವು ಮಲವಿಸರ್ಜನೆ ಆಗೋ ರೀತಿ ನೋಡ್ಕೋಬೇಕು. ಮತ್ತು ಜೀರ್ಣಕ್ರಿಯೆಯನ್ನು ತುಂಬ ಚೆನ್ನಾಗಿ ಇಟ್ಕೊಂಡಾಗ ಏನಾಗ್ತದೆ, ನಮಗೆ ಈ ಒಂದು ಉಸಿರಾಟ ಸಮಸ್ಯೆ ನಿಧಾನವಾಗಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರ್ತದೆ. ಭಾಳ ಮುಖ್ಯವಾಗಿ ಏನಾಗ್ತದೆ ಅಂತಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಬೆಂಗಳೂರಲ್ಲಿ ಸುಮಾರು ಧೂಳು, ಹೊಗೆ, ಮತ್ತು ನಮಗೆ ಪ್ರಕೃತಿಯಿಂದ ಅಂದರೆ ಮನೆಗಳೆಲ್ಲ ತುಂಬ ಕಂಜೆಸ್ಟೆಡ್ ಇರೋದ್ರಿಂದ ಏನಾಗ್ತದೆ, ಗಾಳಿ ಅಂದರೆ ನಮಗೆ ಶುದ್ಧವಾದಂಥ ಆಮ್ಲಜನಕ ಏನಿದೆ ಅಲ್ವಾ, ಅದು ನಮ್ಮ ಈ ಒಂದು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಒಳ್ಳೆಯ ಔಷಧಿ. ಸೊ ಅವ್ರು ನೀವೇನು ಮಾಡ್ಬೋದು ಅಂತಂದರೆ ಶುದ್ಧವಾದಂತಹ ಗಾಳಿನ ಉಸಿರಾಟ ಮಾಡೋಕ್ಕೆ ನಿತ್ಯ ಸೊ ಬೆಳಗಿನ ಜಾವ ಒಂದು ಐದು ಗಂಟೆಗಾಗಿರ್ಬೋದು ಅಥವಾ ಒಂದು ನಾಲ್ಕೂವರೆ ಟೈಮಲ್ಲಿ ನೀವು ಒಂದು ಗಂಟೆ ವಾಕಿಂಗ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಈ ಶುದ್ಧವಾದಂತಹ ಆಕ್ಸಿಜನ್ನು ನಮ್ಮ ಶ್ವಾಸಕೋಶಕ್ಕೆ ಹೋಗಿ ಔಷಧಿಯಾಗಿ ಕೆಲಸ ಮಾಡ್ತದೆ. ಯಾಕಂದರೆ ನಮ್ಮ ಪ್ರಕೃತಿಯಿಂದ ಆಗಿರ್ತಕ್ಕಂಥ ಶರೀರಕ್ಕೆ ಪ್ರಕೃತಿಯಲ್ಲೇ ಸಾಕಷ್ಟು ಔಷಧಿಗಳಿದ್ದಾವೆ. ಸೊ ಉದಾಹರಣೆಗೆ ಹೇಳ್ಬೇಕಲ್ವಾ, ಶುದ್ಧವಾದಂಥ ಆಕ್ಸಿಜನ್ನು ಕೂಡ ನಮ್ಮ ಶ್ವಾಸಕೋಶಕ್ಕೆ ಔಷಧಿ ಆಗಿರೋದ್ರಿಂದ ಬೆಳಗಿನ ಜಾವ ಎದ್ದು ನೀವು ವಾಕಿಂಗ್ ಆಗಿರ್ಬೋದು ಅಥವಾ ಪ್ರಾಣಾಯಾಮ ಮಾಡುವಂಥದ್ದು ಮತ್ತು ಯೋಗ ಮಾಡುವಂಥದ್ದು ನಾವು ಅಭ್ಯಾಸ ಮಾಡ್ಕೊಂಡಾಗ ಏನಾಗ್ತದೆ, ಈ ಒಂದು ಅಸ್ತಮ ಕಾಯಿಲೆ ಹತೋಟಿಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಭಾಳ ಮುಖ್ಯವಾಗಿ ಇದಕ್ಕೆ ಮನೆ ವೈದ್ಯದಲ್ಲಿ ನಾವು ಏನು ಮಾಡ್ಕೋಬೋದು ಅಂತಂದರೆ ಈ ಶುಂಠಿ ಅಂತ ಬರುತ್ತಲ್ವ, ಒಣ ಶುಂಠಿ. ಶುಂಠಿನ ನಾವು ಆಯುರ್ವೇದದಲ್ಲಿ ವಿಶ್ವಭೇಷಜ ಅಂತ ಕರಿತೇವೆ. ವಿಶ್ವಭೇಷಜ ಅಂದರೆ ಎಲ್ಲ ಕಾಯಿಲೆಗಳಲ್ಲೂ ಕೂಡ ನಾವು ಶುಂಠಿನ ಬಳಸ್ಬೋದು. ಶ್ವಾಸಕೋಶಕ್ಕೆ ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಹಾಗೆ ಶುಂಠಿ ಜೊತೆಗೆ ನೀವು ಸ್ವಲ್ಪ ಕಪ್ಪು ತುಳಸಿ ಎಲೆ, ಆಮೇಲೆ ಕರಿಮೆಣಸು ಅಂತ ಬರುತ್ತಲ್ಲ ಮೆಣಸು, ಆಮೇಲೆ ಹಿಪ್ಪಲಿ ಅಂತ ಬರುತ್ತೆ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಹಿಪ್ಪಲಿ, ಆಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಚಕ್ಕೆ, ಇದನ್ನೆಲ್ಲ ನೀವು ಕಷಾಯದ ರೂಪದಲ್ಲಿ ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಅದನ್ನ ಸೇವಿಸ್ತಾ ಬಂದಾಗಲೂ ಕೂಡ ಏನಾಗ್ತದೆ, ನಮ್ಮ ಶ್ವಾಸಕೋಶ ತುಂಬ ಆರೋಗ್ಯಯುತವಾಗ್ತದೆ ಮತ್ತು ಈ ಅಸ್ತಮ ಕಾಯಿಲೆ ತುಂಬ ಬೇಗ ಹತೋಟಿಗೆ ಬರ್ತದೆ. ಹಾಗೆಯೇ ನೀವು ನೀವೇನಾದರೂ ಹಳ್ಳಿಗಳಲ್ಲಿ ವಾಸವಾಗಿದ್ದರೆ ದೇಶಿ ಹಸುವಿನ ಗೋಮೂತ್ರವನ್ನು ನಿತ್ಯ ಬೆಳಗ್ಗೆ ಒಂದು ಐವತ್ತು ಎಮ್ ಎಲ್ ಅಷ್ಟು ನೀವು ಸುಮಾರು ಅಂದರೆ ನೈಜವಾಗಿ ಹಿಡಿದಿರ್ತಕ್ಕಂಥ ಗೋಮೂತ್ರವನ್ನು ನೀವು ಒಂದು ಎಂಟು ಪದರ ಬಟ್ಟೆಯಲ್ಲಿ ಸೋಸ್ಕೊಂಡು ನಿತ್ಯ ಅದನ್ನು ಸೇವಿಸ್ತಾ ಬಂದರೂ ಕೂಡ ಏನಾಗ್ತದೆ, ನಮಗೆ ಈ ಶ್ವಾಸಕೋಶಕ್ಕೆ ಮತ್ತು ಶರೀರದ ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಅದು ಔಷಧಿ ಕೆಲಸ ಮಾಡ್ತದೆ. ಸೊ ಹಾಗೆ ನೀವು ಮೂಗಿಗೆ ನಶ್ಯ ಅಂತ ಬರುತ್ತೆ ನೋಡಿ. ನಶ್ಯ ಅಂತಂದರೆ ನಾವು ಹಸುವಿನ ತುಪ್ಪವನ್ನು ರಾತ್ರಿ ಮಲಗಬೇಕಾದ್ರೆ ನಾವು ಮೂಗಿಗೆ ಎರಡೆರಡು ಹನಿ ಹಾಕ್ಕೊಂಡು ಮಲಗಿದ್ರು ಕೂಡ ನಮಗೇನಾಗ್ತದೆ, ಶ್ವಾಸಕ್ರಿಯೆ ಅಂದರೆ ಉಸಿರಾಟದ ಕ್ರಿಯೆ ತುಂಬ ಚೆನ್ನಾಗಾಗಿ ನಿಮಗೆ ಅಸ್ತಮ ಕಾಯಿಲೆಯಿಂದ ಬೇಗ ಆಚೆ ಬರ್ಬೋದು. ಹಾಗೆ ನಿಮಗೆ ಕೆಲವು ಉಲ್ಬಣ ಸ್ಥಿತಿಯಲ್ಲಿದ್ದಾಗ ಏನಾಗ್ತದೆ, ಸೊ ಈ ಮನೆಮದ್ದುಗಳಿಂದ ಹತೋಟಿಗೆ ಬರದೇ ಇದ್ದಾಗ ನೀವು ವೈದ್ಯರನ್ನ ಸಂಪರ್ಕ ಮಾಡಿ ನಿಮ್ಮ ಒಂದು ಈ ಕಾಯಿಲೆಯಿಂದ ಕಾಯಿಲೆಗೆ ಸಲಹೆ ಪಡೆದು ಮತ್ತು ಔಷಧೋಪಚಾರ ಮಾಡಿಕೊಂಡು ನೀವು ಆಯುರ್ವೇದದ ರೂಪದಲ್ಲಿ ಸಂಪೂರ್ಣವಾಗಿ ಈ ಒಂದು ಕಾಯಿಲೆಯಿಂದ ಆಚೆ ಬರ್ಬೋದು.